ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್. ಸ್ನೇಹಿತರೆ, ಮುಂದೆ ಇರತಕ್ಕಂತಹ PSA ಪರೀಕ್ಷೆಗಾಗಿ, ಮುಂದೆ ಇರತಕ್ಕಂತಹ KAS prelims ಪರೀಕ್ಷೆಗಾಗಿ ಹಾಗೂ PDO ಪರೀಕ್ಷೆಗಾಗಿ, VAO ಪರೀಕ್ಷೆಗಾಗಿ, ಗ್ರೂಪ್ C ಪರೀಕ್ಷೆಗಾಗಿ ಹಾಗೂ ಬೇರೆ ಬೇರೆ ಪರೀಕ್ಷೆಗಳಿಗಾಗಿ ಜನರಲ್ ಸೈನ್ಸಿಂದ ವೆರಿ ವೆರಿ ಇಂಪಾರ್ಟೆಂಟ್ 10 ಪ್ರಶ್ನೆಗಳು, ecology ಯಿಂದ ಅಂದರೆ ಪರಿಸರ ವಿಜ್ಞಾನದಿಂದ ವೆರಿ ವೆರಿ ಇಂಪಾರ್ಟೆಂಟ್ 10 ಪ್ರಶ್ನೆಗಳು, ಜೊತೆಗೆ 2024 ಕರೆಂಟ್ science ಇಂದ 5 ಪ್ರಶ್ನೆಗಳು, ಒಟ್ಟು 25 ಪ್ರಶ್ನೆಗಳನ್ನು ನೀಡ್ತಾ ಹೋಗ್ತೀನಿ. ವಿಡಿಯೋ ಒಂದಾಗಿತ್ತು, ಇದು ವಿಡಿಯೋ ಎರಡಾಗಿದೆ. ಯೂಸ್ ಮಾಡ್ಕೊಳ್ಳಿ ಮುಂದೆ ಇರತಕ್ಕಂತಹ ಎಕ್ಸಾಮ್ಸ್ಗೆ. ಎಸ್, ಮೊದಲ ಪ್ರಶ್ನೆ, ಸೂರ್ಯಜನ್ಯ ಶಾಖ ಎಂದರೇನು? ಸರಿಯಾದ ಉತ್ತರ ಏನು? ಆಪ್ಷನ್ ಎ, ಭೂಮಿಯು ಸೂರ್ಯನಿಂದ ಉಷ್ಣಾಂಶವನ್ನು ಪಡೆಯುವಿಕೆ. ಅಂದರೆ ಸೂರ್ಯ ಅಂದಾಗ ಸೂರ್ಯನಲ್ಲಿ ಜರುಗುವ ಕ್ರಿಯೆ ಯಾವುದು? ಬೈಜಿಕ ಸಮ್ಮಿಲನ ಕ್ರಿಯೆ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಆ ಒಂದು ರಿಯಾಕ್ಷನ್ ಆದಾಗ ಸನ್ನಲ್ಲಿ ಉಷ್ಣ ಬಿಡುಗಡೆ ಆಗುತ್ತೆ. ಆ ಉಷ್ಣವನ್ನು ಭೂಮಿ ಬೆಳಕು ಮತ್ತು ಉಷ್ಣದ ರೂಪದಲ್ಲಿ ಪಡೀತಾ ಇದೆ. ಹಾಗಾಗಿ ಸರಿಯಾದ ಉತ್ತರ ಏನು? Option A. Option A, ಭೂಮಿಯು ಸೂರ್ಯನಿಂದ ಉಷ್ಣಾಂಶವನ್ನು ಪಡೆಯುವಿಕೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ನಮ್ಮ ಸೌರವ್ಯೂಹಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿ ಇದೆ? ಸರಿಯಾದ ಉತ್ತರ ಆಪ್ಷನ್ ಎ ಆಗತ್ತೆ. ಎಲ್ಲ ಗ್ರಹಗಳಿಗಿಂತ ಭೂಮಿ ಅತಿ ಹೆಚ್ಚು ಸಾಂದ್ರವಾಗಿದೆ. ಹೌದು, 8 ಗ್ರಹಗಳಲ್ಲಿ ಹೆಚ್ಚು ಸಾಂದ್ರವಾದ ಗ್ರಹ, ಹೆಚ್ಚು ಡೆನ್ಸಿಟಿ ಇರುವ, ಅತಿ ಹೆಚ್ಚು ಸಾಂದ್ರತೆ ಇರುವ ಗ್ರಹ ಯಾವುದು? ಭೂಮಿ. ಅದೇ ಥರ ಕಡಿಮೆ ಸಾಂದ್ರವಾದ ಗ್ರಹ ಯಾವುದು? ಶನಿ. ಓಕೆ, ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಎಲ್ಲ ಗ್ರಹಗಳಿಗಿಂತ ಭೂಮಿ ಅತಿ ಹೆಚ್ಚು ಸಾಂದ್ರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಸೂರ್ಯ ನಕ್ಷತ್ರಗಳ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾನೆ? ಸರಿಯಾದ ಉತ್ತರ ಆಪ್ಷನ್ ಬಿ ರೆಡ್ ಜೈಂಟ್, ಕೆಂಪು ದೈತ್ಯ. ಆಕ್ಚುಲಿ ಪ್ರಸ್ತುತ ಸೂರ್ಯನ ಸ್ಥಿತಿ ಏನು? ಸ್ಟಡಿ ಸ್ಟೇಟ್, ಸ್ಥಿರ ಸ್ಥಿತಿ ಅಂತ. ಸ್ಟಡಿ ಸ್ಟೇಟ್, ಸ್ಥಿರ ಸ್ಥಿತಿ. ಆ ಒಂದು ಸ್ಟೇಜು 50% ಏನಾಗಿದೆ? ಕಂಪ್ಲೀಟ್ ಆಗಿದೆ. ಸ್ಥಿರ ಸ್ಥಿತಿ, ಸ್ಟಡಿ ಸ್ಟೇಟು 50% ಕಂಪ್ಲೀಟ್ ಆಗಿ ಮುಂದಕ್ಕೆ ಹೋಗಿದೆ. ಅಂದರೆ ಸೂರ್ಯ ಸ್ಥಿರ ಸ್ಥಿತಿಯನ್ನ ಹಾಗೆ ಆಲ್ಮೋಸ್ಟ್ ಅಲ್ಲಿ 50% ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾ ಇದ್ದಾನೆ. ಅಂದರೆ ಆ ಸ್ಟೇಜ್ ಯಾವುದು? ಕೆಂಪು ದೈತ್ಯ, ರೆಡ್ ಜೈಂಟ್. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಕೆಂಪು ದೈತ್ಯ, ರೆಡ್ ಜೈಂಟ್ ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ಮತ್ತೊಂದು ವಿಚಾರ ಗೊತ್ತಿರ್ಬೇಕು ನಿಮಗೆ. ಸೂರ್ಯನಂತಹ ನಕ್ಷತ್ರಗಳು, ಸನ್ ಆರ್ ಸನ್ಲೈಕ್ ಸ್ಟಾರ್ಸ್, ಸೂರ್ಯನಂತಹ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ. ಆನ್ಸರ್ ಏನು? ಶ್ವೇತಕುಬ್ಜ. ಶ್ವೇತಕುಬ್ಜ ವೈಟ್ ಡ್ವಾರ್ಫ್ ಆಗುತ್ತೆ. ಓಕೆ, ಸೂರ್ಯನ ರಾಶಿಗಿಂತ 5 ಪಟ್ಟು, 5 ಟೈಮ್ಸ್ ಮೋರ್, ಸೂರ್ಯನ ರಾಶಿಗಿಂತ 5 ಪಟ್ಟು ಹೆಚ್ಚು ರಾಶಿಯುಳ್ಳ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ ಅಂದರೆ ನ್ಯೂಟ್ರಾನ್ ನಕ್ಷತ್ರ, ನ್ಯೂಟ್ರಾನ್ ನಕ್ಷತ್ರ ಆಗತ್ತೆ. ಸೂರ್ಯನ ರಾಶಿಗಿಂತ 30 ಪಟ್ಟು ಹೆಚ್ಚು ರಾಶಿಯುಳ್ಳ ಮೀನ್ಸ್ ಮಾಸನುಳ್ಳಂತಹ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ. ಆನ್ಸರ್ ಏನು? Okay, means black hole, black hole ಆಗುತ್ತೆ, ಕಪ್ಪು ಕುಳಿ ಆಗುತ್ತೆ, ಕಪ್ಪು ಕುಳಿ, ಬ್ಲ್ಯಾಕ್ ಹೋಲ್. ಓಕೆ, ಕಪ್ಪು ಕುಬ್ಜ ಅಲ್ಲ, ಕಪ್ಪು ಕುಳಿ. ಸೂರ್ಯ ಹಾಗೂ ಸೂರ್ಯನಂತಹ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ ಶ್ವೇತಕುಬ್ಜ, ವೈಟ್ ಡ್ವಾರ್ಫ್. ಸೂರ್ಯನ ರಾಶಿಗಿಂತ 5 ಪಟ್ಟು ಹೆಚ್ಚು ರಾಶಿಯುಳ್ಳ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ ನ್ಯೂಟ್ರಾನ್ ನಕ್ಷತ್ರ. ಸೂರ್ಯನ ರಾಶಿಗಿಂತ 30 ಪಟ್ಟು ಹೆಚ್ಚು ರಾಶಿಯುಳ್ಳ ನಕ್ಷತ್ರಗಳು ಅಂತ್ಯವಾಗುವ ಸ್ಥಿತಿ ಯಾವುದು? ಬ್ಲ್ಯಾಕ್ ಹೋಲ್, ಕಪ್ಪು ಕುಳಿ. ಗೊತ್ತಿರಲಿ. ನೆಕ್ಸ್ಟ್ ಪ್ರಶ್ನೆ. ಈ ಪ್ರಶ್ನೆಗೆ ಸೂರ್ಯನು ನಕ್ಷತ್ರಗಳ ಈ ಕೆಳಗಿನ ಹಂತಕ್ಕೆ ಸೇರಿದ್ದಾನೆ. ಯಾವ ಸರಿಯಾದ ಉತ್ತರ ಏನು? ಆಪ್ಷನ್ ಬಿ ಕೆಂಪು ದೈತ್ಯ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಸೂರ್ಯನಿಂದ ಪ್ರತಿ ಸೆಕೆಂಡಿಗೆ ಎಲ್ಲ ದಿಕ್ಕುಗಳಿಗೆ ಹೊರಸೂಸುವ ಸೂರ್ಯನ ಬೆಳಕಿನ ಶಕ್ತಿಯ ಪ್ರಮಾಣವನ್ನು ಈಗೆನ್ನುತ್ತೇವೆ. ಸರಿಯಾದ ಉತ್ತರ ಆಪ್ಷನ್ ಎ ಸೌರ ಪ್ರಕಾಶತೆ. ಸೌರ ಪ್ರಕಾಶತೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗತ್ತೆ ಎ ಸೌರ ಪ್ರಕಾಶತೆ. ಎಸ್, ಮತ್ತೊಂದು ಪ್ರಶ್ನೆ, ಸೌರ ಕಕ್ಷೆಯಲ್ಲಿ ಆಲಿ ಧೂಮಕೇತುವಿನ ಪಥದ ಆಕಾರವು? ಸರಿಯಾದ ಉತ್ತರ ಆಪ್ಷನ್ ಸಿ ಅಂಡಾಕಾರ. ಅಂಡಾಕಾರ ಅಥವಾ ಎಲಿಪ್ಸಿ ಆಕಾರ ಅಂತೀವಿ. ಅದು ಧೂಮಕೇತು ಆಗಲಿ ಅಥವಾ ಸೌರವ್ಯೂಹದ ಯಾವುದೇ ಸದಸ್ಯ ಆಗಲಿ, ಸುತ್ತುವ ಆಕಾರ ಏನೋ? ಅಂಡಾಕಾರ, ಎಲಿಪ್ಟಿಕಲ್ ಶೇಪ್ ಅಥವಾ ದೀರ್ಘ ವೃತ್ತಾಕಾರ. ಇಲ್ಲಿ ಆಲಿ ಧೂಮಕೇತುವಿನ ಪಥ ಯಾವುದು? ಪಥದ ಆಕಾರ ಏನು? ಅಂಡಾಕಾರ. ನೆಕ್ಸ್ಟ್ ಪ್ರಶ್ನೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಡಾಕಾರ. ನೆಕ್ಸ್ಟ್ ಪ್ರಶ್ನೆ, ಮಂಗಳ ಗ್ರಹದ ಮೇಲೆ ಜೀವಿಗಳ ಅಸ್ತಿತ್ವಕ್ಕಿರಬೇಕಾದ ಪೂರಕ ಪರಿಸ್ಥಿತಿಗಳ ಪೈಕಿ ಅತ್ಯಂತ ಸೂಕ್ತವಾದದ್ದು ಯಾವುದು? ಯಾವ ಗ್ರಹದಲ್ಲಿ? ಮಂಗಳ ಗ್ರಹ ಅಂದಾಗ ಸರಿಯಾದ ಉತ್ತರ ಆಪ್ಷನ್ ಡಿ ಆಗತ್ತೆ, ಓಝೋನ್ ಅನಿಲದ ಅಸ್ತಿತ್ವ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಓಝೋನ್ ಅನಿಲದ ಅಸ್ತಿತ್ವ. ನೆಕ್ಸ್ಟ್ ಪ್ರಶ್ನೆ, ನಾಸಾದ ವಿಜ್ಞಾನಿಗಳು ಹರಿಯುವ ನೀರನ್ನು ಈ ಗ್ರಹದಲ್ಲಿ ಪತ್ತೆ ಹಚ್ಚಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ, ಮಾರ್ಸ್. ಸರಿಯಾದ ಉತ್ತರ ಎ ಮಂಗಳ. ನೆಕ್ಸ್ಟ್ ಪ್ರಶ್ನೆ, ಶುಕ್ರ ಗ್ರಹವು ಸೂರ್ಯನಿಂದ ಬುಧ ಗ್ರಹಕ್ಕಿಂತ ಬಹಳ ದೂರದಲ್ಲಿದ್ದರೂ ಅದರ ತಾಪಮಾನವೇ ಹೆಚ್ಚಾಗಿರುವ ಕಾರಣ. ನೋಡಿ, ಸೂರ್ಯನಿಗೆ ಸಮೀಪ ಯಾವುದು? ಬುಧ ಗ್ರಹ. ಬುಧ ಗ್ರಹಕ್ಕಿಂತ ಶುಕ್ರ ಗ್ರಹ ದೂರ ಇದೆ, ಆದರೂ ಅದರ ತಾಪ ಜಾಸ್ತಿ ಇದೆ. ಕಾರಣ ಏನು?
ಶುಕ್ರ ಗ್ರಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿದೆ. ಶುಕ್ರ ಗ್ರಹದಲ್ಲಿ ಇಂಗಾಲದ ಡೈಆಕ್ಸೈಡ್ ಸಮೃದ್ಧವಾಗಿರುವಂತಹ ದಟ್ಟ ವಾತಾವರಣವಿದೆ. ಅಲ್ಲಿ ಇಂಗಾಲದ ಡೈಆಕ್ಸೈಡ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಟೆಂಪರೇಚರು ಸಹ ಜಾಸ್ತಿ ಇದೆ. ಹಾಗಾಗಿ ಶುಕ್ರ ಗ್ರಹದಲ್ಲಿ ತಾಪಮಾನ ಜಾಸ್ತಿ ಇದೆ. ಜೊತೆಗೆ ಶುಕ್ರಗ್ರಹವು ಹೆಚ್ಚು ಪ್ರಕಾಶಮಾನವಾಗಿ ಕಾಣುತ್ತೆ. ಹೆಚ್ಚು ಪ್ರಕಾಶಮಾನವಾಗಿ ಕಾಣುವ ಸೌರವ್ಯೂಹದ ಗ್ರಹ ಯಾವುದು? ವೀನಸ್, ಶುಕ್ರ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ನಕ್ಷತ್ರಗಳ ಭ್ರಮಣದ ಬಗ್ಗೆ ಆಧಾರವು ಮುಖ್ಯವಾಗಿ ದೊರೆಯುವುದು ಇದರಿಂದ. ನಕ್ಷತ್ರಗಳ ಭ್ರಮಣೆಯನ್ನ ಅಥವಾ ಸೂರ್ಯನ ಭ್ರಮಣೆಯನ್ನ ಅಂದಾಜು ಮಾಡುವಾಗ ಬಳಸುವ ಪರಿಣಾಮ ಯಾವುದು? ಡಾಪ್ಲರ್ ಪರಿಣಾಮ. ಆಪ್ಷನ್ ಎ ಸರಿಯಾದ ಉತ್ತರ, ಡಾಪ್ಲರ್ ಪರಿಣಾಮ. ಓಕೆ, ಎ ಡಾಪ್ಲರ್ ಪರಿಣಾಮ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ರೀಗಲ್ ಎಂಬ ನಕ್ಷತ್ರ ನೀಲಿ ಮಿಶ್ರಿತ ಬೆಳಕು ಬಣ್ಣದ್ದಾಗಿ ಕಾಣುತ್ತದೆ, ಅದಕ್ಕೆ ಕಾರಣ? ಯಾವ ನಕ್ಷತ್ರಗಳ ಬಣ್ಣ ನೀಲಿರುತ್ತೋ ಅಲ್ಲಿ ಟೆಂಪರೇಚರ್ ತಾಪ ಜಾಸ್ತಿ ಇರ್ತದೆ. ಈಗ ನಿಮ್ಗೆ ಆನ್ಸರ್ ಗೊತ್ತಾಗುತ್ತೆ ಅನ್ಸುತ್ತೆ, ಗೊತ್ತಾಯ್ತು ಅನ್ಸುತ್ತೆ. ಸರಿಯಾದ ಉತ್ತರ ಎ, ಅದರ ಮೇಲ್ಮೈ ತಾಪ ಅತಿ ಹೆಚ್ಚಾಗಿದೆ. ಬ್ಲೂ ಕಲರ್ ಕಾಣ್ತಾ ಇದ್ದಾವೆ ಅಂದ್ರೆ ಅಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ, ಆಪ್ಷನ್ ಎ ಅದರ ಮೇಲ್ಮೈ ತಾಪ ಅತಿ ಹೆಚ್ಚಾಗಿದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಇಲ್ಲೊಂದು ಬುಕ್ ಕಾಣ್ತಾ ಇದೆ ನೋಡಿ, 4G ಪ್ರಚಕ್ಕೆ ಪರಿಸರ, 4G ಪರಿಸರ ಪ್ರಶ್ನೋತ್ತರಗಳು. ಈ ಒಂದು ಪುಸ್ತಕವನ್ನ ಜಸ್ಟು 3 ಡೇಸ್ ಬ್ಯಾಕಲ್ಲಿ ಮುಂದೆ ಇರತಕ್ಕಂತಹ KS ಫಿಲಿಮ್ಸ್ಗಾಗಿ ಈಗಾಗಲೇ ಜರುಗಿರುವ ಹಳೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ecology ಪ್ರಶ್ನೆಗಳು 91ರಿಂದ 2024ವರೆಗೆ ಜರುಗಿರುವ ಈಗಾಗಲೇ ಕೇಳಿರುವ ಪ್ರಶ್ನೆಗಳು ಜೊತೆಗೆ NCERT ಆಧಾರಿತ UPSC ಪಠ್ಯಕ್ರಮವನ್ನು ರೆಫರ್ ಮಾಡಿ ವಿವಿಧ ವೆಬ್ಸೈಟ್ಸ್ಗಳನ್ನು ರೆಫರ್ ಮಾಡಿ ಈ ಒಂದು ಕ್ವಶನ್ ಬ್ಯಾಂಕನ್ನು ಅಂದರೆ ecology ಪ್ರಶ್ನೆಗಳನ್ನು ಹಾಗೆ ಮೀನ್ಸ್ ಸಂಗ್ರಹ ಮಾಡಿ ಈ ಒಂದು ಓಕೆ ಮೀನ್ಸ್ ಬುಕ್ಕನ್ನು ಜಸ್ಟ್ 3 ಡೇಸ್ ಬ್ಯಾಕಲ್ಲಿ ಲಾಂಚ್ ಮಾಡಿದ್ದೀನಿ. ಯೂಸ್ ಮಾಡ್ಕೊಳ್ಳಿ ಮುಂದೆ ಇರತಕ್ಕಂತಹ ಎಕ್ಸಾಮ್ಸ್ಗೆ. ನೆಕ್ಸ್ಟ್ ಪ್ರಶ್ನೆ, ಕರೆಂಟ್ science ಭಾರತದ ಸಂಪೂರ್ಣ ಪ್ರಾಣಿಗಳ fauna of India check list portal ಪರಿಶೀಲನಾ ಪಟ್ಟಿಯಲ್ಲಿ ಎಷ್ಟು ಜಾತಿಗಳನ್ನು ಒಳಗೊಂಡಿದೆ? ಈ ಒಂದು ಪ್ರಶ್ನೆಗೆ fauna of India check list portal ಪ್ರಕಾರ ಓಕೆ ಎಷ್ಟು ಜಾತಿಗಳು? ಆಪ್ಷನ್ ಡಿ 1,04,561. ಆಪ್ಷನ್ ಡಿ ಸರಿಯಾದ ಉತ್ತರ ಆಗತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಯಾವ ದೇಶವು ತನ್ನ ಹೊಸ ಪ್ರಮುಖ H3S3 rocket ಅನ್ನು ಬಳಸಿಕೊಂಡು advanced land observation satellite ALOS-4 ಅನ್ನು ಯಶಸ್ವಿಯಾಗಿ ನಿಯೋಜಿಸಿತು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? Option B Japan. Okay, option B Japan ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಪ್ರಜ್ಞಾನ್ ರೋವರ್ ಚಂದ್ರನ ಮೇಲ್ಮೈಯಲ್ಲಿ ಏನನ್ನು ವೀಕ್ಷಿಸಿತು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಣ್ಣ ಕಲ್ಲಿನ ತುಣುಕುಗಳು. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ, ಸಣ್ಣ ಕಲ್ಲಿನ ತುಣುಕುಗಳು. ನೆಕ್ಸ್ಟ್ ಪ್ರಶ್ನೆ, ಜೀಕಾ ವೈರಸ್ ಪ್ರಾಥಮಿಕವಾಗಿ ಹೇಗೆ ಹರಡುತ್ತದೆ? ಜೀಕಾ ಜ್ವರ, ಡೆಂಗ್ಯೂ ಜ್ವರ, ಹಳದಿ ಜ್ವರ, ಯೆಲ್ಲೋ ಫೀವರ್, ಚಿಕನ್ ಗುನ್ಯಾ ಈ ನಾಲ್ಕು ರೋಗವನ್ನು ಹರಡುವ ವಾಹಕ ವೆಕ್ಟರ್ ಯಾವುದು? ಸಿ, ಈಡಿಸ್ ಈಜಿಪ್ಟಿ ಸೊಳ್ಳೆಗಳಿಂದ. ಸಿ, ಆಪ್ಷನ್ ಸಿ ಸರಿಯಾದ ಉತ್ತರ, ಈಡಿಸ್ ಈಜಿಪ್ಟಿ ಸೊಳ್ಳೆಗಳಿಂದ. ಚಿಕನ್ ಗುನ್ಯಾ, ಡೆಂಗ್ಯೂ, ಜೀಕಾ ಜ್ವರ, ಹಳದಿ ಜ್ವರ ನಾಲ್ಕಕ್ಕೂ ಒಂದೇ answer, Aedes aegypti. Next option C, Aedes aegypti ಸೊಳ್ಳೆಗಳಿಂದ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಸ್ಮಾರ್ಟ್ ಸಿಟೀಸ್ ಮಿಷನ್ ಅನ್ನು ಎಲ್ಲಿಯವರೆಗೆ ವಿಸ್ತರಿಸಲಾಗಿದೆ? ಸರಿಯಾದ ಆನ್ಸರ್ ಆಪ್ಷನ್ ಡಿ ಮಾರ್ಚ್ 2025. Option D March 2025 ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟ್ ಪ್ರಶ್ನೆ, ಲಾಗ್ರೇಂಜ್ ಪಾಯಿಂಟ್ಗಳ ಪರಿಕಲ್ಪನೆಯನ್ನು ಯಾರು ಪ್ರಸ್ತಾಪಿಸಿದರು? ಸರಿಯಾದ ಉತ್ತರ option D Joseph Louis Lagrange. Option D Joseph Louis Lagrange ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ, 2030ರ ವೇಳೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ISS ನಿರ್ಗಮನವನ್ನು ನಿರ್ವಹಿಸಲು ನಾಸಾ ಯಾವ ಸಂಸ್ಥೆಗೆ ಅನುಮತಿ ನೀಡಿದೆ? Answer option C SpaceX. SpaceX ಜಗತ್ತಿನ ಹಾಗೂ ಅಮೆರಿಕಾದ ಮೊದಲ ಹಾಗೂ ಏಕೈಕ ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಯಾವುದು? SpaceX. Option C SpaceX. Next ಪ್ರಶ್ನೆ, ecology. DDTಯನ್ನು ಒಮ್ಮೆ ಪರಿಸರ ವ್ಯವಸ್ಥೆಯಲ್ಲಿ ಬಿಡುಗಡೆ ಮಾಡಿದಾಗ ಕೆಳಗಿನ ಯಾವ ಜೀವಿಯು ಗರಿಷ್ಠ ಸಾಂದ್ರತೆಯನ್ನು ಪ್ರಾಯಶಃ ತೋರಬಹುದು? DDT ಎಂಬ ಕೀಟನಾಶಕದ ಅತಿಯಾಗಿ ಬಳಸ್ತಾ ಹೋದರೆ ಅದರ ಗರಿಷ್ಠ ಸಾಂದ್ರತೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ದನ ಕರುಗಳಲ್ಲಿ ಹೆಚ್ಚು ಅದು ಬಂದು ಸಂಗ್ರಹ ಆಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಡಿ ದನ ಕರುಗಳು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಆಪ್ಷನ್ ಡಿ ದನ ಕರುಗಳು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಈ ಮಾಲಿನ್ಯಕಾರಕವು ವಿಷಾಂಶವನ್ನು ಉಂಟು ಮಾಡುತ್ತದೆ.
ರಕ್ತವನ್ನು ವಿಷಪೂರಿತವಾಗಿಸುತ್ತದೆ, ಹೆಚ್ಚಿನ ಅಪಘಾತಗಳಿಗೆ ಕಾರಣವಾಗುತ್ತದೆ, ಉಸಿರಾಟಕ್ಕೆ ನಿರುಪಯುಕ್ತವಾಗಿ ಮರಣಕ್ಕೆ ಕಾರಣವಾಗುತ್ತದೆ, ತಲೆನೋವು ಬರುತ್ತೆ, ಆಯಾಸ ಆಗುತ್ತೆ, ಆಸ್ಪಿಕ್ಸಿಯಾ ಕಾಯಿಲೆ ಬರುತ್ತೆ, ಉಸಿರುಗಟ್ಟುವಿಕೆ ಬರುತ್ತೆ, ಎಂಪಿಸೀಮಾ ರೋಗ ಬರುತ್ತೆ, ಎಂಪಿಸೀಮಾ ರೋಗ ಬರುತ್ತೆ. ಎಲ್ಲದಕ್ಕೆ ಕಾರಣವಾದಂತಹ ಮಾಲಿನ್ಯಕಾರಕ ಪೊಲ್ಯೂಟೆಂಟ್ ಯಾವುದು? Option A carbon monoxide. ಎಲ್ಲದೂ ಕಾರಣ ಯಾವ ಗ್ಯಾಸು, ಯಾವ pollutant? Carbon monoxide. Option A carbon monoxide ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಡ್ಯಾಶ್ ಪರಿಸರ ಮಾಲಿನ್ಯದಿಂದ ಆಮ್ಲ ಮಳೆ ಆಸಿಡ್ ರೈನ್ ಉಂಟಾಗುತ್ತದೆ. ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟು, ತುಂಬಾ ಸರಿ ಪದೇ ಪದೇ ರಿಪೀಟ್ ಆಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನೈಟ್ರಸ್ ಆಕ್ಸೈಡ್ ಮತ್ತು sulphur dioxide. Okay, petrol combustion, petrol ದಹನ ಅಂದಾಗ carbon monoxide, carbon dioxide, nitrous oxide, ಸೀಸ ವಾತಾವರಣಕ್ಕೆ ಸೇರುತ್ತೆ. ಅಲ್ಲಿ ಪೆಟ್ರೋಲ್ ಕಂಬಷನಿಂದ ನೈಟ್ರಸ್ ಆಕ್ಸೈಡು, ಪೆಟ್ರೋಲ್ ದಹನದಿಂದ ನೈಟ್ರಸ್ ಆಕ್ಸೈಡ್ ವಾತಾವರಣಕ್ಕೆ ಹೆಚ್ಚು ಸೇರ್ತಾ ಹೋಗುತ್ತೆ. ಇನ್ನು ಇಂಡಸ್ಟ್ರಿ ಅಂದಾಗ ಇಂಧನ ಯಾವುದು? ಮುಖ್ಯ ಇಂಧನ ಯಾವುದು? ಕಲ್ಲಿದ್ದಲು. ಆ ಕಲ್ಲಿದ್ದಲು ದಹನದಿಂದ, ಕೋಲ್ ಕಂಬಷನಿಂದ ಅಟ್ಮಾಸ್ಫಿಯರ್ಗೆ ಸೇರುವ ಕೆಮಿಕಲ್ ಯಾವುದು? Sulphur dioxide. ಈ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ಗಳು ವಾತಾವರಣಕ್ಕೆ ಸೇರ್ತಾ ಸೇರ್ತಾ ಉಂಟಾಗುವ ಪರಿಣಾಮ ಏನು? ಆಮ್ಲ ಮಳೆ, ಆಸಿಡ್ ರೈನ್ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ. ಹಾಗಾಗಿ ಆಪ್ಷನ್ ಎ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಸರಿಯಾದ ಉತ್ತರ ಈ ಪ್ರಶ್ನೆಗೆ. ನೆಕ್ಸ್ಟು ಮೈಕ್ರೋಪ್ಲಾಸ್ಟಿಕ್ಸ್ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. 1, ಅವು ನೀರಿನಲ್ಲಿ ಕರಗುವುದಿಲ್ಲ ಮತ್ತು ಆದ್ದರಿಂದ ಸಮುದ್ರ ಮಾಲಿನ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ಹೌದು, ಮೈಕ್ರೋಪ್ಲಾಸ್ಟಿಕ್ಗಳು ನೀರಲ್ಲಿ ಕರಗೋದಿಲ್ಲ, ಆಯ್ತಾ? ಮಣ್ಣಲ್ಲೂ ಕರಗೋದಿಲ್ಲ. ಪ್ರಸ್ತುತ ಇವುಗಳಿಂದ ಸಮುದ್ರ ಮಾಲಿನ್ಯ ಆಗ್ತಾ ಇದೆ. ಇನ್ನು ಸ್ಟೇಟ್ಮೆಂಟ್ 2, ನೈಲಾನ್ ಒಂದು ವಿಧದ ಮೈಕ್ರೋಪ್ಲಾಸ್ಟಿಕ್. ಹೌದು, ನೈಲಾನ್ ಒಂದು ಮೈಕ್ರೋಪ್ಲಾಸ್ಟಿಕ್. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ, 1 ಮತ್ತು 2 ಸರಿ. 1 ಮತ್ತು 2 ಸರಿ ಎಂಬ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ, ಸಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಗ್ರೀನ್ ಹೌಸ್ ಗ್ಯಾಸ್, ಹಸಿರು ಮನೆ ಅನಿಲ ಅಲ್ಲ? ಗ್ರೀನ್ ಹೌಸ್ ಗ್ಯಾಸ್ ಅಲ್ಲ. ಆಪ್ಷನ್ ಎ ಇಂಗಾಲ ಡೈಆಕ್ಸೈಡ್, ಇದು ಒಂದು green house gas. Option B ammonia, ಇದು ಗ್ರೀನ್ ಹೌಸ್ ಗ್ಯಾಸ್ ಅಲ್ಲ. ಆಪ್ಷನ್ ಸಿ ಮೀಥೇನ್, ಇದು green house gas. Option D nitrous oxide, ಇದು ಸಹ ಗ್ರೀನ್ ಹೌಸ್ ಗ್ಯಾಸ್. ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಅಮೋನಿಯಾ, ಇದು ಹಸಿರು ಮನೆ ಅನಿಲ ಅಲ್ಲ. ಅಮೋನಿಯಾ, ಜಲಜನಕ, ಹೈಡ್ರೋಜನ್, ಸಲ್ಫರ್ ಡೈಆಕ್ಸೈಡ್, ಸಾರಜನಕ, ನೈಟ್ರೋಜನ್ನು, ರೆಡಾನ್ ಇವುಗಳು ಗ್ರೀನ್ ಹೌಸ್ ಗ್ಯಾಸಸ್ ಅಲ್ಲ, ಗೊತ್ತಿರಲಿ. ನೆಕ್ಸ್ಟ್ ಪ್ರಶ್ನೆ, ಧೂಮಪಾನ ತ್ಯಜಿಸಿದ ನಂತರ ವ್ಯಕ್ತಿಯ ಶ್ವಾಸಕೋಶ ಕೊಂಚ ಸುಧಾರಣೆ ಕಾಣಲು ಕಾರಣವೇನೆಂದರೆ? ಸ್ನೇಹಿತರೆ, ಧೂಮಪಾನ, ಬೀಡಿ ಸಿಗರೇಟ್ ಸೇದುವಾಗ ನಮ್ಮ ಶ್ವಾಸಕೋಶದಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಆಗುತ್ತೆ, ಆಕ್ಸಿಜನ್ ಕಡಿಮೆ ಆಗುತ್ತೆ, ಆಯ್ತಾ? ಅದೇ ಧೂಮಪಾನವನ್ನು ತ್ಯಜಿಸಿದಾಗ, ಬಿಟ್ಟಾಗ, ಕ್ವಿಟ್ ಮಾಡಿದಾಗ ಏನಾಗುತ್ತೆ? ನಮ್ಮ ಶ್ವಾಸಕೋಶದಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಕಡಿಮೆ ಆಗುತ್ತೆ, ಆಕ್ಸಿಜನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈಗ ನಿಮ್ಗೆ ಆನ್ಸರ್ ಗೊತ್ತಾಯ್ತು ಅನ್ಕೋತೀನಿ. ಆಪ್ಷನ್ ಎ ಕಾರ್ಬನ್ ಮೊನಾಕ್ಸೈಡ್ ಕಡಿಮೆಯಾಗುವುದು, ಡಿಕ್ರೀಸ್ ಇನ್ ಕಾರ್ಬನ್ ಮೊನಾಕ್ಸೈಡ್ ಸರಿಯಾದ ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ಎ ಕಾರ್ಬನ್ ಮೊನಾಕ್ಸೈಡ್ ಕಡಿಮೆಯಾಗುವುದು. ನೆಕ್ಸ್ಟ್ ಪ್ರಶ್ನೆ, ಹಸಿರು ಮನೆ ಪರಿಣಾಮ, ಗ್ರೀನ್ ಹೌಸ್ ಎಫೆಕ್ಟ್ ಕುರಿತು ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎ, ಭೂಮಿಯಲ್ಲಿನ ಜೀವಿಗಳ ಅಸ್ತಿತ್ವಕ್ಕೆ ಇದು ಅವಶ್ಯಕ. ಹೌದು, ಎಸ್ಪೆಷಲಿ ಪ್ಲಾಂಟ್ಸ್, ಜೀವಿಗಳ ಅಸ್ತಿತ್ವಕ್ಕೆ ಹಸಿರು ಮನೆ ಪರಿಣಾಮ ಅವಶ್ಯಕವಾಗಿದೆ. ಓಕೆ, ಎ, ಭೂಮಿಯಲ್ಲಿನ ಜೀವಿಗಳ ಅಸ್ತಿತ್ವಕ್ಕೆ ಇದು ಅವಶ್ಯಕ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗಂಭೀರ ಆರೋಗ್ಯ ತೊಂದರೆ ಉಂಟು ಮಾಡಿದ ಕೀಟನಾಶಕ? ಸರಿಯಾದ ಉತ್ತರ option B, endosulfan. Endosulfan. Next ಪ್ರಶ್ನೆ, ಮಾನವನಲ್ಲಿ ಸೀಸ ಲೆಡ್ ತೀವ್ರ ಒಡ್ಡುವಿಕೆ ಇಂದುಂಟಾಗುವ ರೋಗವು ಡ್ಯಾಶ್. ಅಂದರೆ ಸೀಸದ ಸೇವನೆಯಿಂದ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಪ್ಲೆಂಬಿಸಮ್. ಸೀಸದ ಸೇವನೆ ಯಾವ ರೋಗ? ಪ್ಲೆಂಬಿಸಮ್. ಸ್ನೇಹಿತರೆ, ಎಂಜಿನ್ಗಳ ಎಫಿಸಿಯನ್ಸಿಯನ್ನು, ದಕ್ಷತೆಯನ್ನು ಜಾಸ್ತಿ ಮಾಡೋಕ್ಕೋಸ್ಕರ, ಸೌಂಡನ್ನು ಕಡಿಮೆ ಮಾಡೋಕ್ಕೋಸ್ಕರ, ಆಯಿತಾ, ಪೆಟ್ರೋಲ್ ಹಾಕುವಾಗ, ಗಾಡಿಗಳಿಗೆ ಪೆಟ್ರೋಲ್ ಹಾಕುವಾಗ ಪೆಟ್ರೋಲ್ ಜೊತೆಗೆ ಮಿಕ್ಸ್ ಮಾಡುವ ಕೆಮಿಕಲ್ ಯಾವುದು? TEL, tetra ethyl lead, ಸೀಸ. ಪೆಟ್ರೋಲ್ ಉರಿಯುವಾಗ, ಪೆಟ್ರೋಲ್ ಕಂಬಷನ್ ಅಂದಾಗ ಅಲ್ಲಿ ಪೆಟ್ರೋಲ್ ಗಾಡಿ ಒಳಗಡೆ ಕಂಬಷನ್ ಆಗುವಾಗ ಪೆಟ್ರೋಲ್ ಆ ಕಂಬಷನ್ಗೆ ಒಳಪಟ್ಟು ಉರಿದು ಹೋಗುತ್ತೆ. ಪೆಟ್ರೋಲ್ ಒಳಗಡೆ ಮಿಕ್ಸ್ ಆಗಿರುವ ಈ ಸೀಸ ಲೆಡ್ ಏನಾಗುತ್ತೆ? ಎಸ್ಕೇಪ್ ಆಗಿ ವಾತಾವರಣಕ್ಕೆ ಬಂದು ಸೇರುತ್ತೆ. ಆ ಸೀಸವನ್ನು ನಾವು ಸೇವನೆ ಮಾಡ್ತಾ ಹೋದರೆ, ಲೆಡ್ಡನ್ನು ನಾವು ತಗೊಳ್ತಾ ಹೋದರೆ ನಾವು ಯಾವ ರೋಗ ತುತ್ತಾಗ್ತೀವಿ? ಪ್ಲೆಂಬಿಸಮ್ ಎಂಬ ರೋಗಕ್ಕೆ ತುತ್ತಾಗ್ತೀವಿ. ಯಾವ ಕೆಮಿಕಲು? ಸೀಸ, ಲೆಡ್. ಯಾವ ರೋಗ? ಪ್ಲೆಂಬಿಸಮ್. ನೆಕ್ಸ್ಟ್ ಪ್ರಶ್ನೆ. ಸ್ನೇಹಿತರೆ, ಇಲ್ಲೊಂದು ಬುಕ್ ಕಾಣ್ತಾ ಇದೆ ನೋಡಿ, PSI, PSI, PC and VO, okay, VAOಗಾಗಿ 4G science and technology, ಆಯಿತಾ. ಈ ಪುಸ್ತಕ ಜಸ್ಟು ಒಂದು 3 ಮಂತ್ಸ್ ಬ್ಯಾಕಲ್ಲಿ ಅಪ್ಡೇಟ್ ಆಗಿ ಬಂದಿದೆ, ಯೂಸ್ ಮಾಡ್ಕೊಳ್ಳಿ. ಓಕೆ, ಮೀನ್ಸ್ ಕ್ವಾಲಿಟಿ ಇದೆ, ಚೆನ್ನಾಗಿದೆ, NCERT base, okay, website ಆಧಾರಿತ ಕರೆಂಟ್ science ಇದೆ, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.